ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ.
ಬೇಂದ್ರೆಯವರ ಈ ಹಾಡು ಪ್ರೇಮಗೀತೆಯಲ್ಲ, ಇದು ಒಬ್ಬ ವೇಶ್ಯೆಯ ವಿರಹ ಗೀತೆ. ತನ್ನ ಕಡೆ ಯಾವಾಗಲೂ ಬರುತ್ತಿದ್ದ ಒಬ್ಬ ಶ್ರೀಮಂತ ವ್ಯಕ್ತಿ ಯಾವುದೋ ಕಾರಣಕ್ಕೆ ಸಿಟ್ಟಾಗಿ ಬಹಳ ದಿನಗಳ ತನಕ ಆಕೆಯ ಕಡೆ ಬರದಿದ್ದಾಗ ಆ ವೇಶ್ಯೆಯ ವ್ಯಥೆ ವಿರಹ ಗೀತೆಯಾಗಿ ಮೂಡಿಬರುವ ಪದ್ಯವಿದು.
ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬ ಮೀಸಿ ತೀಡಿಕೋತ ಹುಬ್ಬ.
ವ್ಯಾಪಾರದ ನೆಪ ಮಾಡಿಕೊಂಡು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಆಕೆಯನ್ನ ನೋಡಲು ಬರುತ್ತಿದ್ದ ವ್ಯಕ್ತಿ ಬರದಿದ್ದಾಗ ಆತನ ಮಾತು ಮತ್ತು ಸ್ನೇಹಕ್ಕೆ ಹಲಬುವ ಸ್ತ್ರೀ ಸಂವೇದನೆ ಈ ಪದ್ಯದಲ್ಲಿದೆ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಂಗ ನೋಡಲೇ ನಿನ್ನ.
ಈ ಹಾಡು ಸಹಿತ ಪ್ರೇಮಗೀತೆಯಲ್ಲ. ತಾವು ಹೆತ್ತ ಮಗು ತಮ್ಮ ಕಣ್ಣ ಮುಂದೆಯೇ ಕೊನೆಯುಸಿರೆಳೆಯುತ್ತಿರಬೇಕಾದ್ರೆ ತಾವು ಏನೂ ಮಾಡಲಾಗದ ಅಸಹಾಯ ಸ್ಥಿತಿಗೆ ಮೂಡಿಬಂದ ಪದ್ಯವಿದು. ಕಿತ್ತು ತಿನ್ನುವ ಬಡತನ, ಅನಾರೋಗ್ಯದಲ್ಲಿರುವ ಮಗುವಿಗೆ ಔಷಧಿಯನ್ನು ಸಹ ತರಲಾಗದ ತಂದೆಯ ಆರ್ತನಾದ ಇಲ್ಲಿದೆ. ಈ ಪರಿಸ್ಥಿತಿಯಲ್ಲಿ ಬೇಂದ್ರೆಯವರ ಹೆಂಡತಿ ಅಳದೆ ದುಃಖವನ್ನ ಹಿಡಿದಿಟ್ಟಾಗ ಬೇಂದ್ರೆಯವರು ಹೇಳ್ತಾರೆ,
ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ.
ಈ ಹಾಡನ್ನ ಪ್ರತಿ ಬಾರಿ ಕೇಳಿದಾಗ ಮನಸ್ಸು ಕದಲದೇ ಇರದು.